ನಮ್ಮ ತೊಕ್ಕೊಟ್ಟು ಮೇಲ್ಕರ್ ಮುಖ್ಯ ರಸ್ತೆಯಿಂದ ಪಂಡಿತ್ ಹೌಸ್ ಜಂಕ್ಷನ್ನಿಂದ ನೇರವಾಗಿ ಇವತ್ತು ನಮ್ಮ ಸೋಮೇಶ್ವರ ದಾರದ ಬಾಗಿಲಾಗಿ ಚೆಂಬುಗಡ್ಡೆಗೆ ಮುಟ್ಟ ಮುಟ್ಟುವಂಥ ಒಂದು ಪ್ರಮುಖವಾದ ರಸ್ತೆ. ಈ ರಸ್ತೆಯನ್ನು ನಾವು ಸುಸಜ್ಜಿತವಾಗಿ ಅಭಿವೃದ್ಧಿ ಮಾಡಿ ಮಾಡಿ ಕೊಡ್ತೇವೆ ಎಂಬ ಮಾತನ್ನು ಕಳೆದ ಚುನಾವಣಾ ಸಂದರ್ಭದಲ್ಲಿ ಅದು ನಾನಿರಲಿ, ನನ್ನ ಪರವಾಗಿ ಮನೆಗೆ ಹೋದವರು ಇರಲಿ, ಪ್ರತಿಯೊಂದು ಮಾತನ್ನು ಕೊಟ್ಟಿದ್ದಾರೆ. ಮತ್ತು ಈ ಪ್ರದೇಶದ ನಮ್ಮ ನಗರಸಭೆಯ ಸದಸ್ಯರಾಗಿದ್ದಂಥ ದೀಕ್ಷಿತರವರು, ಅದೇ ರೀತಿ ಸೋಮೇಶ್ವರ ಗ್ರಾಮ ಪಂಚಾಯತ್ ಕೂಡ ವ್ಯಾಪ್ತಿಗೆ ಅರ್ಧ ಬರುವ ಕಾರಣ ಆ ಪ್ರದೇಶದ ಸದಸ್ಯ ಬಶೀರ್ ಅವರು, ಶ್ರೀಧರ್ ಅವರು, ಪುರುಷೋತ್ತಮ್ ಅವರು, ಎಲ್ಲಕ್ಕಿಂತ ಹಿರಿಯಾದ ನಮ್ಮ ಕುಂಜುಮೋನಾಕ್ ಅವರು, ಮತ್ತು ಬಾಸಿಲ್ ಡಿಸೋಜ್ ಅವರು, ಶಶಿಕಲಾ ಅವರು, ಸಪ್ನರವರು, ಮತ್ತು ಈ ಏರಿಯಾಕ್ಕೆ ಸಂಪರ್ಕಿಸುವ ನಮ್ಮೆಲ್ಲ ರಾಜರಾಜ ದೇವಸ್ಥಾನದ ಅಧ್ಯಕ್ಷ ಸದಸ್ಯರು, ಚೆಂಬುಗುಡ್ಡೆ ಮಸೀದಿಯ ಅಧ್ಯಕ್ಷರು ಸದಸ್ಯರು, ದಾರದ ಬಾಗಿಲ್ ಅದರ ಅಧ್ಯಕ್ಷ ಸದಸ್ಯರು ನಮ್ಮ ಸುರೇಶ್ ಭಟ್ನಗರ್, ಇವರೆಲ್ಲರೂ ಕೂಡ ಇವತ್ತು ಬಹಳ ಸಮಯದಿಂದ ಈ ರಸ್ತೆಯನ್ನು ಸುಸಜ್ಜಿತವಾಗಿ ಮಾಡಬೇಕಂತೇಳಿ ದೊಡ್ಡ ಮಟ್ಟ ಬೇಡಿಕೆ ಇತ್ತು. ನಮ್ಮ ಬ್ಲಾಕಿನಲ್ಲಿ ಕೂಡ ಮೀಟಿಂಗ್ ರಮೇಶ್ ಶೆಟ್ಟರು ಅವ್ರ ಮುಖಾಂತರ ಕೂಡ ಇದರ ಒತ್ತಡ ಇತ್ತು. ನಾವು ಕೂಡ ಮಾತನ್ನು ಇದನ್ನು ಸರಿಪಡಿಸಿ ಕೇಳಿಕೊಂಡಿದ್ದೆವು. ಬಹುಶಃ ನಮ್ಮ ಲೆಸ್ಲಿ ಅವರ ತಂದೆ ಕೂಡ ಇದ್ರ ಬಗ್ಗೆ ಕೊಟ್ಟರು. ಅತ್ಯಂತ ಹಿರಿಯ ರಾಘವೇಂದ್ರನ ರಾಘವಣ್ಣನವರಿದ್ದಾರೆ, ಕುಂಜಿಮೋನಕ್ಕನವರು ನಮ್ಮ ಜೊತೆ ಇವತ್ತಿದ್ದಾರೆ. ಇವತ್ತು ಬಹುಶಃ ಈ ರಸ್ತೆಯನ್ನು ಅತ್ಯುತ್ತಮವಾದ ರಸ್ತೆ ಮಾಡಲಿಕ್ಕೆ ಸುಮಾರು ಎರಡು ಕೋಟಿ ರೂಪಾಯಿಯ ಅನುದಾನವನ್ನು ನಾವು ಇವತ್ತು ಅದಕ್ಕೆ ನಾವು ಬಿಡುಗಡೆ ಮಾಡಿದ್ದೇವೆ. ಒಂದು ಕೋಟಿ ರೂಪಾಯಿ ನಾನು ನಗರ ಉತ್ಥಾನದಲ್ಲಿ ಇದಕ್ಕೆ ಮೀಸಲಿಟ್ಟಿದ್ದೆ. ಎರಡು ಒಂದು ಇನ್ನೊಂದು ಕೋಟಿ ರೂಪಾಯಿಯನ್ನು ಮೊನ್ನೆ ಸ್ಯಾಂಕ್ಷನ್ ಆಗಿ ಅಲ್ಲಿ ಮೈನಾರಿಟಿ ಡಿಪಾರ್ಟ್ಮೆಂಟ್ ಮುಖಾಂತರ ಕೊಡಿದ್ದಕ್ಕೆ ಇಟ್ಟಿದ್ದೇವೆ. ಆದ ಕಾರಣ ಏನು ನಮ್ಮ ಮಾತು ಕೆಲಸ ಮಾಡಿ ಕೊಡ್ತೇವೆ ಅಂತ ಹೇಳಿದಾರ, ಅದನ್ನು ನಾವು ಇವತ್ತು ಬರೀ ದಿನೇಶ್ ಅದನ್ನು ನಾವು ಇವತ್ತು ಅನುಷ್ಠಾನ ಮಾಡ್ತಾ ಇದ್ದೇವೆ. ಈ ರಸ್ತೆ ಅದು ನಮ್ಮ ರಸ್ತೆ ಅಲ್ಲ, ಈ ರಸ್ತೆ ನಿಮ್ಮ ಊರವರ ರಸ್ತೆ. ಸೊ ಈ ಕೆಲಸ ಮಾಡುವಾಗ ಎಲ್ಲ ರೀತಿಯ ಸಹಕಾರ ನೀವು ಕೊಡುವ ಜವಾಬ್ದಾರಿ ಅದು ನಿಮ್ಮ ಜವಾಬ್ದಾರಿ ಇವತ್ತು ಆಗಿದೆ. ನಾಳೆ ಕೆಲಸ ಮಾಡುವಾಗ ನೀವು ಅದರ ಮೇಲೆ ಸೆ ಬೈಕ್ ತಗೊಂಡು ಹೋಗುವುದು, ಸೈಕಲ್ ತಗೊಂಡು ಹೋಗುವುದು, ಮತ್ತು ಅವ್ನು ನಿಲ್ಲಿಸುವವನಿಗೆ ಬೈದರೆ ಅದು ನಿಮಗೆ ನಷ್ಟ ಅಲ್ಲದೆ ನಮ್ಗೆ ಯಾರಿಗೂ ಕೂಡ ನಷ್ಟ ಇಲ್ಲ. ನಮ್ಮ ಮನೆ ಇಲ್ಲ, ನಮ್ಮ ಜಾಗವೇ ಇಲ್ಲ. ನಿಮ್ಗೆ ನಾವು ಇವತ್ತು ಇರ್ಬೋದು, ನಾಳೆ ಹೋಗ್ಬೋದು. ನೀವು ಕ್ಯೂರಿಂಗ್ ಇಪ್ಪತ್ತು ದಿವಸ ಬಿಟ್ಟರೆ ಅದು ಇಪ್ಪತ್ತು ವರ್ಷ ಬರ್ತದೆ, ಹತ್ತು ದಿವಸ ಬಿಟ್ಟರೆ ಅದು ಹತ್ತು ವರ್ಷ ಬರ್ತದೆ. ಸಂಪೂರ್ಣ ಸಹಕಾರ ಕೊಡೋ ಜವಾಬ್ದಾರಿ ಎಲ್ಲ ಸಂಘ ಸಂಸ್ಥೆಗಳು ಇಲ್ಲಿ ವಹಿಸ್ಕೊಳ್ಬೇಕು. ಇದು ನಿಮ್ಮ ಊರಿಗಾಗುವಂಥ ಅಭಿವೃದ್ಧಿ ಕೆಲಸ. ಕನ್ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರಂತ ನೀವು ಕೂಡ ನೋಡಬೇಕು. ನಿಮ್ಗೆ ಏನಾದ್ರು ಡೌಟ್ ಬಂದರೆ ನಮ್ಮ ಗಮನಕ್ಕೆ ತನ್ನಿ. ನೀವು ಅವರಿಗೆ ಸಂಪೂರ್ಣವಾಗಿ ಸಹಕಾರ ಕೊಡದೆ ಅವ್ನ ಕೆಲಸ ಸರಿ ಮಾಡಲಿಲ್ಲ ಅಂತೇಳಿ ನಿಮ್ಗೆ ಕೂಡ ಹೇಳಲಿಕ್ಕೆ ಆಗುದಿಲ್ಲ. ಅವ್ರು ನಾಳೆ ಏನು ಹೇಳ್ತಾರೆ, ನಾವು ಮಾಡುವಾಗ ನಮ್ಮ ನಡ್ಕೊಂಡು ಹೋದರು, ಬೈಕಲ್ಲಿ ಹೋದರು, ನಿಲ್ಲಿಸಿ ನಮಗೆ ಬೈದರು, ಸೈಕಲ್ ತಗೊಂಡು ಹೋದ್ರು, ನಾವು ರಾತ್ರಿ ಹಾಕಿ ಹೋದಾಗ ಅದರ ಮೇಲೆ ರಾತ್ರಿ ತಗೊಂಡು ಹೋಗುದು, ಇದು ಆಗುದಿಲ್ಲ. ಸ್ವಲ್ಪ ಸಹಿಸ್ಬೇಕು ಎಲ್ಲರೂ ಕೂಡ. ಆದ ಕಾರಣ ಕೆಲಸ ನಿಮಗೆ ಆಗಬೇಕಾದ್ರೆ ನೀವು ಸಹಿಸೋದಾದರೆ ನಾನು ಸ್ಟಾರ್ಟ್ ಮಾಡ್ತೇನೆ. ಮತ್ತು ನಿಮಗೆ ಸಹಿಸಲು ತಾಳ್ಮೆ ಇಲ್ಲ ಅಂತ ಹೇಳಿದರೆ ಮತ್ತೆ ಮುಂದಿನ ವರ್ಷ ನೋಡುವ ಏನಂತ ಹೇಳಿ. ಯಾಕಂದರೆ ನಾವು ಸುಮ್ಮನೆ ಇಲ್ಲಿ ಕೆಲಸ ಮಾಡಿ ಕೆಲಸ ಸರಿಯಾಗದೆ ಮತ್ತು ನಿಮ್ಮ ಜನರ ಬೈಗಳು ನಾವು ಯಾಕೆ ಸುಮ್ಮನೆ ತಿನ್ಬೇಕಿಲ್ಲಿ? ಅದು ಜನ ಊರು ಅವ್ರು ಇದನ್ನು ಬಲ ಅರ್ಥ ಮಾಡಬೇಕು. ಅದಕ್ಕೆ ನಾವು ದೀಕ್ಷಿತರವರಿಗೆ ಮತ್ತು ನಮ್ಮ ಲೆಸ್ಲಿ ಅವರು, ನಮ್ಮ ಲೋಕಲ್ ಆಗಿರುವಂಥ ಶ್ರೀಧರ್ ಅವರು, ಬಶೀರ್ ಅವರು, ಪುರುಷೋತ್ತಮ, ಇದೆಲ್ಲ ನಿಮ್ಮ ವ್ಯಾಪ್ತಿಗೆ ಇಬ್ಬರು. ಅದೇ ಬಜೀಲ್ ಡಿಸೋಜ, ಶಶಿಕಲಾಕ ಚೇರ್ಮನ್ ಕೂಡ ಚಮ್ಮ ನಿಮಗೂ ಕೂಡ ಒಂದು ಭಾಗ ಬರ್ತದೆ. ಎಲ್ಲ ಹಿರಿಯರ ನಮ್ಮ ಆ ಸಹಕಾರ ಪಡೆದುಕೊಂಡು, ಸಂಘ ಸಂಸ್ಥೆ ಸಹಕಾರದವೆಲ್ಲ ಪಡೆದುಕೊಂಡು ಇದನ್ನು ಸಮರ್ಪಕ ಅನುಷ್ಠಾನ ಮಾಡಲಿಕ್ಕೆ ತಮ್ಮೆಲ್ಲರ ಸಹಕಾರ ನಾನು ಇವತ್ತು ಯಾಚಿಸಿ ಬಯಸಿ ಎಲ್ಲರ ಕೃತಜ್ಞತೆ ನಾನು ಇವತ್ತು ಸಲ್ಲಿಸ್ತೇನೆ. ನಮ್ಮ ನಗರಸಭೆ ಅಧ್ಯಕ್ಷ ಶಶಿಕಲಾಕ್ಕನವರು ಮತ್ತು ಉಪಾಧ್ಯಕ್ಷ ಸಪ್ನವರು ಹೊಸ ಆಡಳಿತ ಬಂದ ನಂತರ ಎಲ್ಲರ ಸಹಕಾರ ಪಡೆದುಕೊಂಡು ಉತ್ತಮವಾದ ಬೇರೆ ಬೇರೆ ಕೆಲಸ ನಿರ್ವಹಿಸಿ ಅತ್ಯಂತ ಸಂತೋಷ. ಎಲ್ಲರ ಪರವಾಗಿ ಶುಭಾಶಯ ನಾನು ಇವತ್ತು ಸಲ್ಲಿಸಲಿಕ್ಕೆ ಬಯಸ್ತೇನೆ.